ಇಲ್ಲ, ಕಾಕಿ ಕರಿತೇವೆ. ನಿಮ್ಮ ಅಪ್ಪ ಇದ್ದಿದ್ದಿತ್ತು ತಿಥಿ.
ಮನೆ ಹಾಳು ಬಿದ್ದೋಗ್ಲ ನೋಡ.
ಹಾ.
ಓ ಹೇಳ್ಬೇಕು.
ಹಾ.
ಏನ್ ಹೇಳು?
ಏನ್ ಹೇಳು?
ಓ.
ಓಯ್ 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 ಓಯ್.
ನಿನ್ನ ಮನೆ ಹಾಳು ಬಿದ್ದೋಗ್ಲ. ಯಾರು ಸತ್ತರೆ ಹೊತ್ತು ಬಿಡುವೆ ನೋಡ. ನಾ ಲೈನ್ ಮನ
ಓಯ್ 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 ಓಯ್.
ಬೇಡ, ಇದೆಲ್ಲ ಡಿಲೀಟ್. ಈ ಮಗನ ಹತ್ರ ಹಾಡೋದಿಲ್ಲ ನೋಡ್ರಿ. ನಾನು ಲೈನ್ ಮಾನ, ನವಲಿಂಗ ಅಂದ್ರೆ ಒಂಬತ್ತು ಲಿಂಗ. ಹತ್ತನೇ ಲಿಂಗ ಇವು.
11ನೇ ಲಿಂಗ ಗೊತ್ತಿರ್ ಮತ್ತೆ.
ನೋಡ್ರಿ, ಈ ಲೈನ್ ಮ್ಯಾನ್ ಯಾವ್ದಾದ್ರೂ ಕೆಲಸ ಬೇಕು, ಈ ಲೈನ್ ಮ್ಯಾನ್ ಕೆಲಸ ಮಾತ್ರ ಬೇಡ.
ಹಾ.
ನಾ ಏನೋ ಸೀಬರ್ಡ್ ಫೈರ್ ಮ್ಯಾನ್ ಅಂತ ಹೇಳಿ ಮಾಡಿದ್ದೆ. ಅವನವನ ಇದು ಲೈನ್ ಮ್ಯಾನ್ ಆಗಿ ಲೈನ್ ಮ್ಯಾನ್ ಆಗೋದು ದೊಡ್ಡದಲ್ಲ, ಈ ಹೆಂಗಸರ ಹತ್ರ ಬೋಯಿಸ್ಕೊಳ್ಳೋದೇ ನನ್ ಕತೆ ಆಗೋಯ್ತು.
ಆ ಬೈಸ್ಕೊಂಬದ ನೀನು ನೀ ಮಾಡದಂಗಿತ್ತಲ್ಲ.
ಹಾ, ಹೇಳ ಹೇಳ, ಏನ್ ಮಾಡ್ದೆ ಅಂತ ಹೇಳು.
ಏನ್ ಮಾಡ್ದ?
ನೀನ್ ಪಾಪ ಅರ್ಜೆಂಟ್ ಇತ್ತು ಅವನಿಗೆ.
ಏನ್ ಮಾಡ್ದ ಮಾತ್ ಹೇಳ್ತೆ. ಮೊನ್ನೆ ಒಂದ್ ಮನೆ ಹೋದ, ಅಲ್ಲೊಂದ್ ಹೆಂಗ್ಸಿತ್ತು. ಆ ಹೆಂಗ್ಸ್ರ ಮುಂದೆ ಹಾ ದನ ನಾನು ನೀವು ದನ ಮಸ್ತ್ ಹತ್ತು ತಿಲಕ್ದಲ್ಲಿ ಓರ್ಸ್ ಬಂತು. ಹೆಂಗ್ಸ್ರ ಮುಂದೆ ಅನ್ನ ಹತ್ತದ ಮ್ಯಾನ್ ಹತ್ತದ ಮ್ಯಾನ್ ಹತ್ತ ರಾಶಿ ಮ್ಯಾನ್ ಹತ್ತದ ಹೋದ. ರಾಶಿ ಮ್ಯಾನ್ ಹತ್ತದ. ಆ ಹೆಂಡ್ತಿನೂ ಅದ್ ನೋಡ್ತೇದಿ ತಗದು ಹೆಂಡ್ತಿ ಅಂತ ಬಿದ್ದೆ ಸಾಯಿ ಹೆಂಗ್ಸು ನೋಡ್ತೇದಿತ್ತು.
ಹೆಂಗ್ಸು
ಆಯ್ತಾ, ಮ್ಯಾನ್ ನೋಡ್ತಾ ಮತ್ ನೋಡ್ತು ಮತ್ ನೋಡ್ತು ಏನ್ ಹಿಡ್ಕೈತಿ ತಗದು ಇವನಿಗೆ ತಾಲಿ ತಿರ್ಗಿ ಬಿತ್ತು. ಯಾಕೆ ಬಿತ್ತು ಇವನಿಗೆ ಕೇಳು.
ಅಲ್ಲ, ಅದಕ್ಕೆ ಲಿಂಬು ನೋಡ್ತಂತೆ. ಎರಡು ಲಿಂಬು ಕಂಡ ಗಂಟ ಅಂದ್ರೆ ನಾನು ಲುಂಗಿ ಅದು ಗಂಟೆ ಮಾರಾಡ್ತೀವಿ.
ಲುಂಗಿ ಹಿಡ್ತಾ ಇದ್ದ.
ಬೇಡ, ಏಣಿ ಹಿಡಿದು ಬೇಡ. ಪರಿಸ್ಥಿತಿ ಇದೆ ನಂದಿದೆ, ಹೀಗಿದೆ, ಕೈ ಮುರ್ಕೊಂಡು ಸತ್ತೆ.
ಏ ಏನ್ ಸುಳ್ಳು ಐತೆ? ಅದ್ಯಾರ್ದೋ ಮನೆ ಬೇರೆ ಯಾರ ಹತ್ರ
ಅದು ಬಿಡುವೆ ಮಗನೇ, ಮಾನ ಮರ್ಯಾದೆ ತೆಗಿಬೇಡ. ನೋಡು, ನಾನ್ ನಿನ್ಗೆ ಹೆಲ್ಪರ್ ಆಗಿ ಇಟ್ಕೊಂಡಿದ್ದೆ ಯಾಕೆ?
ಆ ಆ ಹೆಸರು
ನನ್ನ ಹೆಸರು ಉಳಿಸೋಕೆ. ಪಗಾರ ಕೊಡುದಿಲ್ಲ ನಿಂಗೆ? ನೋಡು, ನಾ ಹೇಳ್ದಂಗೆ ಮಾಡ್ಬೇಕು ಮತ್ತೆ.
ಎಷ್ಟು ರೂಪಾಯಿ ಪಗಾರು?
ಹ?
150 ರೂಪಾಯಿ ಕೊಡ್ತೀಯ ದಿನಕ್ಕಲ್ಲ ತಿಂಗಳಿಗೆ.
ಅದೇ ಹೆಚ್ಚಾಯ್ತು.
1 ರೂಪಾಯಿ ಇದೆ ಚಡ್ಡಿನೂ ಬರುದಿಲ್ಲ. ಪ್ಯಾಂಟ್ ಯಾಕ ಬಂದೆ ಸರಿ?
ಅಲ್ಲ, ನೀನ್ 100 ರೂಪಾಯಿ ಕೊಡು,
ಇದ್ಯಾವ್ದು ಇರ್ತು ಕೊಟ್ಟದ್ದು ಪ್ಯಾಂಟು, ಅದ್ಯಾಕ ಬಂದೆ?
150 ರೂಪಾಯಿ ಕೊಡೋದು ದೊಡ್ಡದಲ್ಲ, ನನಗೆ ಪಗಾರ ಸರಿ ಬೀಳುದಿಲ್ಲ. ಯಾಕಂದ್ರೆ ಪೂರಾ ಎಲ್ಲ ಕಡೆ ಫ್ರೀ ಕರೆಂಟ್.
ಫ್ರೀ ಕರೆಂಟ್ ಅಂದ್ರೆ ಬೆಂಕಿ ಹಾಕಿತ್ತೆ ಒಟ್ಟು ಬದಿಗೆ ಹೋದ ಬೆಂಕಿ ಒಂಬತ್ತು ಮನೆ ತೆಗ್ದೇವ. ಯಾರ ಹೆಂಗ್ಸರು ಪ್ಯಾಂಟ್ ಕೊಡ್ತಾರೆ? ಯಾ ನೋಡ್ ನೋಡ್, ಬೇವರ್ಸಿ ಹೋದ ಬೇವರ್ಸಿ ಹೋದ ಆಗ್ತೀರಿ ಇವನಿಗೆ. ಅದಕ್ಕೆ ಯಾರು ಹೊಡಿ ಬಿಟ್ಟಕ್ಕೆ.
ನೀ ನನ್ ಮರ್ಯಾದೆ ತೆಗಕ್ಕೆ ಉಟ್ಕೊಂಡೆ ಬಡ್ಡಿ ಮಗನೇ. ಅಲ್ಲ, ನಿನ್ ಹೆಲ್ಪರ್ ಕೆಲ್ಸಕ್ಕೆ ಇಟ್ಕೊಂಡಿದ್ದು ಯಾಕೆ ನಾನೇ?
ಆ
ನಾನು ಹೆಸರು ಉಳಿಸ್ಬೇಕಂತ ಹೇಳಿ.
ಆ
ಅದೇ ನೋಡ್ರಿ, ಮೊನ್ನೆ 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 ಹೆಂಗ್ಸು ಸಿಕ್ಕಾಪಟ್ಟೆ ಬೂತಿ ಬಿದ್ದಿದ್ದು.
ಆ ಯಾಕೆ?
ಆ ಎಲ್ಲ ನಾನು ಮಿಕ್ಸರ್ಗೆ ಮಸಾಲೆ ಹಾಕಿಟ್ಟೆ, ಕರೆಂಟ್ ಯಾವಾಗ ಬರ್ತದೆ?
ಆ
ಆ ಕರೆಂಟ್ ಒಂದು ಅರ್ಧ ಗಂಟೆ ಇಲ್ಲ, ನಾನು ಮಸಾಲೆ ಅರಿಬೇಕು. ಒಂದು ಕೆಲಸ ಮಾಡಿ, ಗಂಡ ಮನೇಲಿ ಇದ್ದಾನೆ ಆಕೆ ಅಂದೆ. ಹೌದು, ಏನ್ ಮಾಡ್ತೆ? ಎಲ್ಲ ಮೀನ್ ಕೊಯ್ತಾ ಇದ್ದಾನೆ. ಮೀನ್ ಕೊಯ್ದಾದ್ಮೇಲೆ ಅವನಿಗೆ ಅರೆಕಲ್ಲಲ್ಲಿ ಮಸಾಲೆ ಎಲ್ಲ ಹಾಕಿ ಅಂದೆ. ಫೋನ್ ಕಟ್ ಮಾಡಿದೆ, ಮತ್ತೆ ಮಾತೇ ಇಲ್ಲ.
ಹಾ, ಮಾರ ನಿನ್ನದೇ ನಿಂಗೆ ಬೋಯ್ತಬಲ್ಲ.
ಅದು ಮರ ನಿನ್ನ ಬೋಯ ಸಾಯಿಲ್ ಮರಯ.
ಹಾ.
ಈಗೇನು?
ಹಾ.
ಒಂದು ಮನೆ, ಯಾವುದೇ ಮನೆ ನಾವು ಕರೆಂಟಿಗೆ ಹೋದ್ರೆ, ಯಾವುದೇ ಲೈನ್ ಮನೆ ಪಾರ್ಟ್ ಟೈಮ್ ಕೆಲಸ ಮಾಡ್ತಾರೆ.
ಎಟ್ಟು ಎಟ್ಟು?
Part time.
ಹಾ, ಹೇಳು.
ನೋಡು, ಯಾವುದೇ ವಿಷಯದಲ್ಲಿ ಯಾರಿಗೂ ನಮ್ದು ಆಫೀಸರ್ಗೆ ಸಾಹೇಬ್ರಿಗೆ ಗೊತ್ತಾಗಬಾರ್ದು. ನಾನು ಪಾರ್ಟ್ ಟೈಮ್ ಕೆಲಸ ಮಾಡೋದು.
ಏನು? ಗೊಡ ಬಂದು.
ನಿಮ್ಮ ಮನೆ ಹಾಳು
ಏನ್ ಬರೀ ಕೊಡದೆ ಇದೆ ಇವು ವೈರಿನ ಉಂಟು ಮಡಿಯ ಒಟ್ಟು ಕದ್ದವೇ ಇವು. ಅವನು ಒಂದಿಲ್ಲ, ಸ್ವಂತಿಲ್ಲ, ಇದು ಕದ್ದವೇ ಒಟ್ಟು.
ಇದೆ ಮತ್ತೆ ನಿಮ್ಮ ಅಪ್ಪಂದು?
ಇಲ್ಲ, ನಿಮ್ಮ ಅಪ್ಪಂದಾಗದು.
ಪಕ್ಕ ಹೇಳಿದೆ ನೋಡು.
ನಿಮ್ಮ ಅಪ್ಪನ ಕದ್ದಿದ್ದು.
ಹಾ, ಅಡ್ಡಿಲ್ಲ. ಈಗೇನ್ ಮಾಡುವ?
ಏನ್ ಮಾಡುದು? ಕಪ್ಪಡ ಸೆಳೆಯುವ. ಈ ಶಾಪ ನಾ ಹಿಡಿತೆ.
ನೋಡಿ, ನಾ ಹುಬ್ಳಿ ಆಗಿಂದ ಬಂದೇನೆ ನನ್ನ ಮಗ. ಈ ಲೋಕಲ್ ಇವನಿಗೆ ನಾ ಹಿಡ್ಕೊಂಡಿದ್ದೆ, ನನ್ನ ತಪ್ಪಾಗಿದೆ.
ಹಾ, ನೀ ಎಸ್ಕೊಂಬಲ್ಲ ಹುಬ್ಳಿಯರು.
ಹೌದು, ಹುಬ್ಳಿ.
ಹುಬ್ಳಿ ಕೆಬಿ.
ನೀನು ಕಿಬ್ಳಿ.
ಕಿಬ್ಳಿ.
ಹಾ, ನೋಡು, ನಾನು ಹೇಳ್ದಂಗ್ ಮಾಡ್ಬೇಕು.
ಹಾ.
ಗೊತ್ತಾಯ್ತಲ್ಲ?
ಹಾ.
ಅಲ್ಲಿ ಮೇಲೆ ಹತ್ಬೇಕು, ಕಂಬ ಹತ್ಬೇಕು.
ಎಲ್ಲಿ?
ಅಲ್ಲಿ ಮೇಲೆ ಕಂಬ ಹತ್ತು. ನನ್ನ ಪ್ಯಾಂಟ್ ಪಿಟ್ಟಿದೆ ಪ್ಯಾಂಟ್, ನಂಗೆ ಹತ್ಲಿಕ್ಕೆ ಆಗುದಿಲ್ಲ. ತೆಗಿ.
ಏನು?
ಪ್ಯಾಂಟ್ ತೆಗಿಯಾ.
ಪ್ಯಾಂಟ್ ತೆಗೆದು?
ಹಾ, ಮತ್ತೆ ನಿಂಗೆ ಹತ್ತ ಆಗ್ತದೆ ಪ್ಯಾಂಟ್ ಆ ಕಡೆ.
ಪ್ಯಾಂಟ್ ತೆಗೆದು ರಾತ್ರಿ ಮುಂದದಿಲ್ಲ. ಅದಕ್ಕೆ ಪ್ಯಾಂಟ್ ತೆಗೆದಿಲ್ಲ ನಾನು.
ತೆಗೋದಿಲ್ಲ?
ಇಲ್ಲ. ನೀನಂತ ನಿಂಗೆ ಗೊತ್ತ ಬಂದಿಲ್ಲ, ದೊಡ್ಡ ಇವನು ಅಂತಲೋ. ಹೆಂಗಸರು ಮುಂತ ನಾನ್ ಹೆಂಗ್ ಹೇಳು, ಎರಡು ದೊಡ್ಡ ಕಂಬ ಇಟ್ಟು ಇದ್ಯಾ, ಅಲ್ಲಿ ಮುಟ್ಟುತ್ತದೆ, ಆಟೋ ಬರುತ್ತದೆ, ಅಲ್ಲಿ ಕಾಣ್ಕಿ ಬಿದ್ದಿತ್ತು. ದೊಡ್ಡ ಹೆಂಗಸರು ಇದು ಬಿಲ್ಡಪ್ ಕೊಟ್ಕೊಂಬೋದು. ಈಗಿಂದ ಇಟ್ಕಿಂತ ಕಂಬ ಆಗೋದಿಲ್ಲ.
ತಮ್ಮ ಮಳೆ
ಹತ್ತು ಉದುರ್ ಬೀಳ್ತ್ಯಾ, ಒಂದ್ ಕೈ ಮೂರ್ ಕಡೆ ಹೋಗ್ತ್ಯಾ ಒಂದ್ ವಾರದಲ್ಲಿ.
ತಮ್ಮ.
ಯಾವಾಗ ನೋಡ್ರಿ ಹಿಂಗೆ ಹೊಡಿತ್ಯಾ.
ಇಲ್ಲಿ ನೋಡು.
ಹಾ.
ಮಳೆ ಗಾಳಿ.
ಮಳೆ ಗಾಳಿ.
ನಮ್ ನಮ್ದಳ್ಳಿ ನಾಟಕ ಬ್ಯಾನರೇ ಹರಿದು ಹೋಗಿದ್ದು.
ಕಡೆಗೆ?
ಇಲ್ಲ, ನಮ್ದಳ್ಳಿ ನಾಟಕ ಬ್ಯಾನರೇ ಹರಿದು ಹೋಗಿದ್ದು.
ಕಡೆಗೆ?
ಮತ್ತೆ ನಾನು ಹರಿದು ಸತ್ರೆ, ಅದಕ್ಕೆ ನಾನು ನೋಡ್ಕೊಂಡು ಹತ್ತುತ್ತೆ.
ಹಾ.
ನೋಡು.
ಅದಕ್ಕೆ ಹತ್ತೋದು?
ಈಗೆಲ್ಲ ಮಳೆಗಾಲ.
ಬೀಳಲಿ.
ಮಳೆಗಾಲ ಅಲ್ಲ, ಹಮುರ್ಸಿ ಜಾರ್ ಜಾರ್ ಹೋಗ್ತದೆ.
ಹಾ.
ಅದರ ಸಲುವಾಗಿ ಇವತ್ತು ನಾನು ನಿನ್ ಕರ್ಕೊಂಡು ಬಂದೆ. ಈ ಕಂಬ ಹತ್ತೋದು ಬ್ಯಾಜ್ ಬೇಡ.
ಹಾ.
ಬೇರೆ ಬಾ, ವೈರಲ್ಲಿ ಒಂದು ವೈರ್ ಕಟ್ ಆಗಿದೆ, ಅವ್ರ ಹೆಂಗಸರು ಬೊಬ್ಬೆ ಹೊಡಿತಾರೆ ಎಲ್ಲ. ಬಾ, ಹಿಡಿ.
ನೋಡ್, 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 ಜಂಪ್ ಮುಗೀತದೆ ಅದು.
ಬಾ, ವೈರ್ ಹಿಡಿಯ.
ಯಾವಾಗಿಲ್ಲ ಬರ ಸಾಯಿ. ಇದೇನ್ ಮಾಡ್ತಾ ಇದ್ಯೋ ಕುಂದಾಕ ಮಾಡಿ ನಾನು.
ತಡಬಡಿಸಿ ನಾನು ಊರಿನ ಹೊಂಟ. ತಡಬಡಿಸಿ ನಾನು ಊರಿನ ಹೊಂಟ. ನೋಡ್ತಾನು ರಿಕ್ಷಾ ಬಂಟ, ನೋಡ್ತಾನು ರಿಕ್ಷಾ, ನೋಡ್ತಾನು ಹಾಕೋ ಬಂಟ, ನೋಡ್ತಾನು ಹಾಕೋ. ಮಸಾಲ ಉಸಿರು जायला.
ಯಪ್ಪ, ಅಲ್ರಿ, ಈ ನಮೂನಿ ಉರಿ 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 ಬಿಸಿಲು ಹತ್ತೈತ್ರಿಪ್ಪ. ಒಂದು ನಮ್ಮ ಮನ್ಯಾಗ ಕರೆಂಟಿನ ವೈರ್ ಬಂದಾಗಿ ಬಹಳ ದಿನ ಹೋತು. ಇವನವನ ನವಲಿಂಗ ಅದಾನಲ್ರಿ ಅಬ್ಬ ಕರೆಂಟ್ ವೈರ್ ಮ್ಯಾನ್, ಅದು ಎಲ್ಲಿ ಸತ್ತು ಬಿದ್ದನೋ ಒಂದು ತಿಳಿವಲ್ದು. ಹಾಕೊಂಡಿರೋ ಬಟ್ಟೆ ಸಮೇತ ಭಾರ ಆಗ್ಬಿಟ್ಟೈತ್ ನಮಗ. ಹಾ, ನಮ್ಮನೆ ಹೆಸ್ತಿ ಅರ್ಬಿ ಬಿಚ್ಚಿ ಮಕ್ಕಳನಂದ್ರ ಯಾರ ಮನ್ಯಾಗ ಬಂದು ನುಗ್ತಾರೋ ಅನ್ನೋದು ಭಯ ಬೇರೆ. ನೋಡಿ, ಎಲ್ಲಿ ಹೋಗ ಹಾಳು ಬಿದ್ದು ಸತ್ತಾನೋ ಏನೋ.
ಎಂತ ಶಾರ್ಟು ಮಾರಾಯ!
ಹಾ, ಹೆಂಗಾಯ್ತು?
ಆ.
3 ದಿನ ಮುಂಗದಿಲ್ಲ ಆಗದಲ್ಲ.
ಇಲ್ಲ ಮಾರಾಯ, ಈ ಶಾರ್ಟ್ನಾಗ ಒಂಥರ ಹಿತ ಇದೆ, ಖುಷಿ ಇದೆ.
ಹಾ.
ಇದ್ಯಾ? ಓಹೋ.
ಏ, ಯಾರಿದು ಇನ್ನು ಬಂದಿದ್ದು?
ಇದು ಇದು ಹೆಣ್ಣಿನ ಶಾರ್ಟ್.
ಆ, ಏನ್ ಕೋಳಿ ಕಡೆಗಿದ? ಆ, ಇಲ್ಲಿ ಹೋಗಿದೆ, ಒಂದು 50 ಹೋಗಿದ್ದು.
ಅಯ್ಯಪ್ಪ.
ಏ,
ಏನ?
ನೀ ಇವ ಯಾರಿವ?
ಅದಕ್ಕ ಈ ತರ ನನ್ ಜೂಮ್ ಅನ್ನಕತ್ತೈತಿ. ಏ ಹುಡುಗಿ!
ಏನ? ಇಲ್ಲ ಒಂದು ತಾಯ.
ಏ ಹುಡುಗಿ!
ಏನ?
ಇನ್ನೊಮ್ಮೆ ಹೊಡಿ.
ಅಂದ್ರ ಕಂಡ ಕಂಡವ್ರಿಗೆ ರಸ್ತೆ ಮ್ಯಾಗ ಇರೋರ್ನೆಲ್ಲ ಹೊಡ್ಕೊಂಡು ಹೋಗೋದು ನನ್ನ ಉದ್ಯೋಗ ಅಂತ ಮಾಡಿ ಏನ? ಏ, ನಿಮ್ಮೋನ್ ಮಾನ್ಗೇಡಿ ತಗೊಂಡ್ ಬಂದ್. ಅಲ್ಲ, ಏಳು ದಿನ ಅಂತೂ ನಮ್ಮ ಮನೆಗೆ ಕರೆಂಟಿನ ವೈರ್ ಬಂದಾಗಿ. ಆ, ನೀನ್ ಯಾರು ಉದ್ಯೋಗ ಕಲಿಸ್ತಾರ?
ಏ, ಯಾರಿಗೆ? ಅವನಿಗೆ ಕರಿತ್ಯಾ? ನಿಮ್ಮನೆ ಬೆಂಕಿ ಹಾಕ್ತ್ಯಾವ ಮತ್ತೆ.
ಯಾಕ?
ನಂಗೆ ಹೇಳು, ನಾನೇ ನಾನೇ.
ಅಂದ್ರೆ ಇವ ಮಾಡಕ್ ಬರಲ್ಲ ಅಂತಿ?
ಮತ್ತೆ ಅವನ್ಗೇನ್ ಮಾಡ್ತಿದ್ದು? ಒಂಬತ್ ಮನೆ ಬೆಂಕಿ ಹಾಕ್ತ್ಯಾ.
ಏ ನೋಡು, ನನ್ ಡ್ರೆಸ್ ನೋಡಿದ್ರೆ ಗೊತ್ತಾಗೋದಿಲ್ಲ ನಿಂಗೆ.
ಶಿವ ಶಿವ ಶಿವ.
ರೇಸ್ ಯಾರು ಹಾಕ್ತೀರಿ?
ಏನ್ ಲೈನ್ ಮ್ಯಾನ್ ನೀನ?
ಹೆಲ್ಪರ್ ಇವ.
ಅದ್ 100 ರೂಪಾಯಿ ಬಾಡಿಗೆ ತಂದದ್ದು.
ಇವ ಎಲ್ಪರ?
ಆ.
ಹೆಲ್ಪರ್.
ಅಂದ್ರ ನೀನ ಬೆಟ್ಟರ ನನಗ.
ಆ.
ಯಾಕಂದ್ರ ನೀನಾದ್ರ ನನಗ ಬಾಳ ಪಾಡಾಗುತ್ತೆ ಬಾಳ.
ಏ, ಬೆಟ್ಟಿ ಕಿತ್ತು ಇದು.
ಬೇಡ, ಅಲ್ಲೇ ಅಲ್ಲೇ ಪೀಡ್ಸ್ಕೊಂಡು ಬೀಳುವ ಮತ್ತೆ ಅವ.
ಏನಿಲ್ಲ.
ಆ?
ಅವನಿಗೆ ಮತ್ತೆ ಆ ತರ ಮಾಡ್ತೀನಿ ಅವನು.
ಅಲ್ಲ, ಏ, ಇವನ ಒಂದಿಟ್ರ ತಲ್ಯಾಗ, ಏ ಇರ ನಿಂದ್ರ ಒಂದಿಟ್ಟು.
ಆ, ನಿಂಗ್ ಜೀವನ್ ಯಾರು ಕೊಡ್ತೈತಲ್ಲ. ಆ, ನಿಲ್ತೇನೆ.
ಇವನ ತಲೆಯಾಗ ಬುದ್ಧಿ ಐತಿಲ್ಲ ಅಂತೀನ್ರಿ. ಅಲ್ರಿ, ನಮ್ಮ ಶೋಭಕ್ಕ ಹೇಳೋಣ, 24 ಗಂಟೆಲು ಕರೆಂಟ್ ಮನ್ಯಾಗ ಹಾಕಿ ಉರಿತಿರ್ಬೇಕು ಅಂತ. ನೀನ್ ನೋಡಿದ್ರ ಮನಸ್ಸಿಗೆ ಯಾವಾಗ ಬರುತ್ತವ ಕಟ್ ಮಾಡ್ತಿ, ಮನಸ್ಸಿಗೆ ಯಾವಾಗ ತಿಳಿತೈತಿ ಅವಾಗ ಚುಚ್ಚುತ್ತಿ.
ಅದೇ ಮಾನಸಿಕ ಆಗ್ಯಾವ ನಿಮ್ಮ.
ಮಾನಸಿಕ.
ಆ, ಮಾನಸಿಕ ಅವ.
ಮತ್ತೆ ಎಲ್ಲರೂ ಮೆಂಟ್ಲಾಸ್ಪತ್ರೆ ಸೇರ್ಸಿ ಮಾಡ್ಲಿ.
ನೋಡೇ ನವಲಿಂಗಿ.
ಯಾ ನವಲಿಂಗ ಅಲ್ಲ, ನಿಂಗಮ್ಮ.
ನಿಂಗಮ್ಮ, ಆ, ಗಂಗಮ್ಮ, ನಿಂಗಮ್ಮ, ಯಾವುದು ಒಂದು ನಿಂಗಮ್ಮ ನೋಡ.
ಆ.
ನೋಡು ಇಲ್ಲಿ.
ಆ.
ಫ್ರೀ ಮಾಡಿ ಹಾಕೋರು ಯಾರಿಲ್ಲ, ಪುಕ್ಸಟ್ಟೆ ಮಾಡಿ ಹಾಕೋರು ಯಾರಿಲ್ಲ, ಫ್ರೀ ಮಾಡಿ ಹಾಕೋರು ಯಾರಿಲ್ಲ, ಎಲ್ಲ ರೊಕ್ಕ ಕೊಟ್ಟೆ ಮಾಡೋರು. ನೋಡು, ಯಾರು ಮಾಡ್ತಾರೆ ಏನಾಯ್ತು, ನಾನು ಮಾಡ್ತೀನಿ. ನೀ ಇಲ್ಲಿ ಯಾರು ನಂತರ ಲೈನ್ ಏ
ಏನ್ ಮಾಡ್ತೆ?
ಅದ ಏನ್ ಮಾಡ್ತಾನ ಉದ್ಯೋಗ?
ಏ ಏನು ನಂತರ ಲೈನ್ ಮನ್ ಯಾರಿಲ್ಲ.
ಏ, ಏನ? ಯಾರಿಲ್ಲ.
ಈ ಊರಾಗ ಯಾರಿಲ್ಲ.
ಹ್ಮ್.
ಸಂಜು ಒಬ್ಬಿದ್ದ.
ಸತ್ತ ಏನು?
ಏ ಅವ್ನಿಗೆ ಯಾರು ಗೊತ್ತಿಲ್ಲ ಮಾರ್ರೆ, ಹಂಗ ಹೇಳ್ಬೇಡ ಮಾರ್ರೆ.
ಏನು? ನಂಗ್ ಗೊತ್ತಿಲ್ಲ, ಯಾರು ಹೇಳಿ?
ಏ, ನಿಂಗ್ ಗೊತ್ತಿಲ್ಲ ಹಂಗಾರೆ ಮುಚ್ಕ.
ಕೊಳ್ಳ, ನೀನೆಲ್ಲ ಊತ್ ಬಿಡ್ತಾರ.
ಯಾರು?
ಸಂಜು.
ನಂಗ್ ಹೋಗೋದಿಲ್ಲ, ನೀ ಹೊಡ್ಸ್ತೀಯ ಇಲ್ಲಿ. ಓಡ್ ನೋಡಿ ಬಿಡ, ತಪ್ಪ ಇದಕ್ ಬೀಳುದು.
ಹುಡುಗಿ ಅಡಿಲ್ಲ, ತಡಕ್ಕೆ ಮೇಲೆ ಬಂದಿದೆ.
ಆ.
ಮುಂದೊಂದು ಪಡಲ್ಲ.
ಸುಡ್ಕೋದೆ ಡಾಂಬರ್ ಎಲ್ಲ ತಾಮ್ರ ಸಿಕ್ಕುದು.
ಏನ?
ಆ, ಏನಿಲ್ಲ.
ಏ, ನೀ ಬಂದ್ ಹಾಕ್ತಿ ಇಲ್ಲ ನಮ್ಮ ಮನೆಗೆ ಈಗ ಲೈನ್?
ಈಗ ನಿಮ್ಮಪ್ಪ ಏನ್ ಹೇಳೋಣ?
ನಮ್ಮಪ್ಪ ಏನೇ ಕಳ್ಸಿದಾನ, ಯವ್ವ ಮಗಳ ಏಟ್ ಕರೆದ್ರು ಅವ ಬರಂಗಿಲ್ಲ ಅಂತ. ನೀ ಯಾಕೆ ಬರಂಗಿಲ್ಲ ನಮ್ಮ ಮನೆಗ?
ನಾನ್ ಯಾಕೆ ಬರಂಗಿಲ್ಲ ಅಂದ್ರೆ ಗಂಡಸರು ಹೇಳಿದ್ರೆ ನಂಗೆ ಬರಂಗಿಲ್ಲ ನಾನು.
ಆ.
ಅಂದ್ರ ಬರೀ ಹೆಂಗ್ಸರ ಬರ್ಬೇಕು ಇವನ ಹತ್ರ.
ಆ.
ನಿಮ್ಮಂತ ಹುಡುಗಿಯರ್ ಹೇಳಿದ್ರ ನಾನು ಮಾಡದೆ ಬಿಡಂಗಿಲ್ಲ.
ನಿಮ್ಮಪ್ಪ ಕಳ್ಸುದು ಅದಕ್ಕೆ. ನಿಮ್ಮಪ್ಪ ಗೊತ್ತಿತ್ತು ನಂಗ್ ಬಂದ್ರೆ ಬರುದಿಲ್ಲ, ನಿಂಗ್ ಕಳ್ಸಟ್ಟೆ ಬರ್ತಾ ನಿಂಗೆ ತೋರ್ಸ್ಯ.
ಅದಕ್ಕ ನಮ್ಮಪ್ಪ ಕಳ್ಸಾನ ಅಂತ ಹೌದಿಲ್ಲ?
ಆ.
ಇವನಾರ ಏನು ಬರ್ಗೆಟ್ ಕುಂತಾನ ನೋಡಿವ.
ಆ, ಬರ್ತಿದ್ದೇವ.
ಏ, ನೀ ಉದ್ಯೋಗ ಮಾಡಕ್ ಬರುತ್ತಿಲ್ಲ?
ಯಾರಂದ್ರೆ ಮಾಡ್ಲಿಕ್ಕೆ ಬರುವುದಿಲ್ಲ.
ಬರತ್ತೌದಿಲ್ಲ?
ಹೌದು.
ಮತ್ತೆ ಚಲೋ ತಗೋ, ಮತ್ತೆ ನಮ್ಮ ಮನೆಗೆ ಲೈನ್ ಹಾಕ್ತಿ ಇಲ್ಲ?
ನೋಡು, ನಿಮ್ಮನೆ ಲೈನ್ ಹಾಕೋಕೆ ನಾನು ರೆಡಿ ಆಗಿದ್ದೆ.
ಆ.
ಆದ್ರೆ ಏನ್ ಮಾಡೋದು, ಎಲ್ಲರೂ ನಮ್ಮ ಮನೆಗೆ ಬಂದು ಮಾಡೋ, ನಮ್ಮ ಮನೆಗೆ ಬಂದು ಮಾಡೋ, ನಾ ಯಾರ ಮನೆಗೆ?
ಏನ್ ಮಾಡೋದು? ನೀ ಮಾತಾಡೋ ಸರಿ.
ಏನ್ ಮಾಡೋದು?
ಏ ಬರಂಟ ಹೇಳ.
ಏನ್ ಹೇಳೋ ಮರ್ಯ?
ಅಲ್ಲ, ಬ್ಯಾರ್ಯಾರ ಮನೆಗೆ ಮಾಡೋದನ್ನ ಬಿಡು ಮರ್ರಯ್ಯ.
ಮಾಡೋದು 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 ಮಾಡ್ತೀಯ.
ಆ.
ನಾ ಹೇಳಿ ನಿನಗೆ ಏಟ್ ದಿನ ಆತು? 4 ದಿನದಿಂದ ಅಡ್ಡಾಡಕತ್ತೀನಿ ಮನೆಯಿಂದ ನಾನು.
ಏನು? ಯಾಕೆ?
ಲೈನ್ ಹಾಕು ನಮ್ಮ ಮನೆಗೆ ಅಂತ.
ಎಲ್ಲ ನಿಮ್ಮ ಮನೆಗೆ ಏನ್ ಹಾಳಾಗಿದೆ?
ಯಾಕೆ? ಏನಾಗಿದು?
ಹೌದಾ, ನಮ್ಮ ಮನೆಗೆ ವೈರ ಕಟ್ಟಾಗ್ ಬಂದೈತಿ.
ಟಿವಿ ಹಾಳಾಗಿದೆ.
ಹೌದು, ಟಿವಿ ಇಲ್ಲ, ಫ್ಯಾನ್ ಇಲ್ಲ, ಮಿಕ್ಸಿ ಇಲ್ಲ, ಇದು ಯಾವ್ದು ಇಲ್ದಲೆ ನಾನು ಬಾಳ
ನಿಮ್ಮಪ್ಪ ಸರಿಲ್ಲ.
ಟಿವಿ ಇಲ್ಲ, ಮಿಕ್ಸರ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂದ್ರೆ ನಾವು ತಂದ್ಕೊಡ್ಬೇಕೆ ನಿನ್ಗ?
ನೀ ಯಾಕೆ ತಗೊಂಬರ್ತೀಯೋ? ಲೈನ್ ಹಚ್ಚಲ್ಲ.
ಲೈಟ್ ಹತ್ತ, ಅದು ನಿಮ್ಮ ಮನ್ಯಾಗ ಅರ್ತಿಂಗ್ ಸರಿ ಇಲ್ಲ, ಒಣ ಜಾಗ.
ಅರ್ಥಿಂಗ್ ಸೇರಿಲ್ಲ. ಒಣ ಜಾಗ ನಿಂಗ್ ಮುಗಿಬೇಕು, ಏನಿಲ್ಲ.
ಏನಂದಿ?
ಪೈಪ್ ಮುಗಿಬೇಕು.
ಬಾಳ ಮಾತಾಡ್ತಾನ ಯಾರಿವ?
ಅವ್ ಬಾ ಬಾ.
ಏನ ನೋಡು, ಸಣ್ಣ ಕೂಸ್ ಅನ್ಕೊಂಡಿರುವ ಬಹಳ ಮಾತಾಡ್ತಾನಲ್ಲ ಇವ.
ಮಾರ, ಹಂಚಿ ಹೋಗ್ಬೇಡ, ನಿಂಗೆಲ್ಲ ದುಡ್ಡು ಹಾಕೋದು ಕೇಳಿದ್ರೆ.
ಏನ್ ದುಡ್ಡು ಹಾಕೋದು?
ಏನು?
ಆ, ನಮ್ಮ ಅಂಗಡಿದು ಗೊತ್ತಿತ್ತಲ್ಲ.
ಆ ಆ ಹೇಳ ಹೇಳ ಹಂಗಾರೆ ಬಾ ಮುಂದೆ.
ಏನಂದೆ ಏನಂದೆ ಏನಂದೆ?
ಹೋಗ್.
ಏನಿಲ್ಲ.
ಏನ್ ಬೇಕಾದ್ರೆ ಮಾಡು.
ಏನ್ ಏನ್ ಏನ್?
ರಾಶಿ ಮುಂದ್ ಬರ್ಬೇಡ, ಇದ್ರ ವೈರ್ ಬಡಿವ ನಿಂಗೆ.
ಏ, ಮುಂದ್ಕೊಂಡ್ರೆ
ಏನಿಲ್ಲ, ಅವ ಹಿಂಗ ಮಾತಾಡ್ದ ಅಂದ್ರೆ ಇಲ್ಲಿ ಕೇಳಿಲ್ಲ, ನಾ ಹೇಳ್ತೀನಿ, ಇವನ ಹಿಂಗ ಗುಂಡಿ ತೋಡ್ ಹೂದ್ ಬಿಡ್ತೀನಿ ನಾನು.
ಏ ಅವನು ಬೇಡ ಬೇಡ, ಗುಂಡಿ ಅಲ್ಲ, ಬರಂಗಿಲ್ಲ ಅಲ್ಲ.
ಗುಂಡಿ ತೋಡ್ರ ಕಡೆ ವಿಲನ್ ಬರಂಗಿಲ್ಲ.
ಅವ ಹೆಂಗಾರ ಬರ್ತಾರ ಅವ್ರು.
ಹಾ, ನೋಡು, ಇವು ನಂದು ಹೆಂಗಾದ್ರು ಮಾಡಿ ಹೆಲ್ಪರ್ ಇಟ್ಕೊಂಡಿನಿ, ಅವನಿಗೆ ಬೈಬೇಡ.
ಹಾ,
ಅವನ್ ಬರ್ಬೇಡ, ಇದೊಬ್ಬ.
ಇದ್ದವನೇ ಒಬ್ಬ, ನಾಲ್ಕು ಜನ ಇಟ್ಕೊಂಡಿದ್ದೆ, ಒಬ್ರು ಇಲ್ಲ. ಇದ್ದ ಒಬ್ಬ, ಅವನಿಗೆ ಬೈಬೇಡ.
ಎಲ್ಲ
ಬತ್ತಮ್ಮ ಬಾ, ನೀ ಮಾತಾಡ್, ನೀ ಮಾತಾಡ್.
ಆ.
ಎಲ್ಲ ಓಡೋದ್ರಂತೀಯ.
ಆ, ಓಡೋದ್ರು.
ಏ, ನೀ ಬಂದೀಗ ಮಾಡ್ತಿ ಇಲ್ಲ ನಮ್ಮ ಮನೆಗ?
ನೋಡು, ನಾನ್ ಟೈಮ್ ಸಿಗದಾಗ ಬಂದ್ ಮಾಡ್ತೀನಿ.
ಟೈಮ್
ಹಾ.
ಈಗ ಏನಾಗಿದೆ ನಿಮ್ಮ ವೈರ್?
ಏನಾಗಿದೆ ನಿಂಗೆ?
ಹೇಳಿ.
ಮಿಕ್ಸಿ ಇಲ್ಲ,
ಹಾ.
ಮಿಕ್ಸ್ ಇಲ್ಲಾದ್ರೆ ಏನ್ ಮಾಡೋದು?
ಫ್ಯಾನ್ ಇಲ್ಲ, ಟಿವಿ ನೋಡೋಣ, ಧಾರಾವಾಹಿ ನೋಡೋಣ ಅಂತಂದ್ರ ಟಿವಿನ ಬಂದ್ ಹಾಕುಂತೈತಿ.
ಆ. ನಿಮ್ಮಪ್ಪ ಕುಡಿ ಒಂದ್ 10,000 ತಕ, ಕಾಲಾರ ಹೊರಟು ತಕಬ. ಫ್ಯಾನ್ ಇಲ್ಲ ಆದ್ರೂ ಫ್ಯಾನ್ ತಕಬ. ಏನ್ ಟಿವಿ ಇಲ್ಲ, ಟಿವಿ ತಕಬ. ಲೈಟ್ ಇಲ್ಲ, ಲೈಟ್ ತಕಬ.
ಏ, ಎಲ್ಲಿಂದ ಎತ್ಕೊಂಡ್ ಬಂದಿದ್ದನ್ನ?
ಹಾ, ತೋಡ್ರು ಕೊಲ್ಲಿಂದೆ.
ಏ, ಅಯ್ಯೋ, ನಮ್ಮ ಮನೆಗೆ ಎಲ್ಲ ಐತಿ, ಕರೆಂಟಿನ ವೈರ ಕಟ್ಟಾಕ ಕುಂತೈತಿ.
ನಿಮ್ಮಪ್ಪ ಗಮಟ ಸುತ್ತಳು.
ನಮ್ಮಪ್ಪ ಸುತ್ತಂಗಿದ್ರೆ ಇವ್ನು ಯಾಕೆ ಮಾಡ್ಬೇಕು ಉದ್ಯೋಗ?
ಇಲ್ಲ, ಅವ್ರು ಹೇಳಿದ್ದಾರೆ.
ಉದ್ಯೋಗ ಮನೆ ಮನೆ ಉದ್ಯೋಗ ಮಾಡೋದಲ್ಲ ಇದು, ಬೀದಿ ಬೀದಿಯಲ್ಲಿ ಮಾಡೋದಿದು.
ಹ್ಮ್.
ಏ ಮನೆ ಮನೇಲಿ ಮಾಡ್ತೇವೆ ಬಂದ್ರೆ ಏನ್ ಮಾಡೋದು?
ಇಲ್ಲಿ ಬಾರ ಇಲ್ಲಿ.
ಗೃಹಲಕ್ಷ್ಮಿ ಹಂಗ್ ಮಾಡೇನೆ ಸುತ್ತೋಳೆ.
ಬಾ ಬಾ.
ನಾಯಿ ಬದಿ ಮತ್ತೆ ಹೇಳಿ ಹೇಳಿ ಬಿಡ್ತಿರೋ.
ಬಾ, ನೀವು ಹೋಗ್ತಾ ಹೋಗ್ತಾ ಸೊಂಟ ಮನೆ ಎತ್ಕೊಳ್ತಿದ್ದಾನ.
ಆ ನಂಗೆ ನಂಗ್ ರಾಶಿ ಹಂಚಿ ತಗೊಂಬೇಡ, ಗಿಡ್ಡಿ ಬರ್ತೀನಿ ನಂಗೆ ಮಾತಾಡ್ಕಂತೆ ನಾನು.
ನೀ ಸೊಂಟ ಮೇಲೆ ಹೋಯ್ತು. ಹ. ಹ.
ಹಾ, ಏನಿಲ್ಲ.
ನೋಡ, ಏನಿಲ್ಲ.
ಏನಂದಿ?
ಏನಿಲ್ಲ, ಇವ್ ಪಾಪ ಗಾನ ಒಂದು.
ಸಮೀಪ ಬಂದ್ರೆ ಅವನಿಗೆ ಗಿಲಿ ಗಿಲಿ ಆಗ್ತದಂತೆ.
ಯಾರು?
ಏ ಏ
ಸಮೀಪ
ಸಮಯ.
ಏನಾಗ್ತಲ್ಲ ಗಾನ, ಇವ್ ಮಸ್ತ್ ಇವ ಲೈಟಿಂಗ್.
ಯಾರವ?
ಇವ ಸಮೀಪ ಬಂದ್ರೆ ಗಿಲಿ ಗಿಲಿ.
ಗಿಲ್ಲಿ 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 ಆಗುತ್ತಲ್ಲ. ಬಾಯಿ ಇನ್ನೊಮ್ಮೆ ತೋರಿಸ್ತೀನಿ.
ಏ
ಯಪ್ಪ, ವೈರ್ ವೈರ್ದ ಹಾಳಾಗೋಗ್ಲಿ.
ವೈರಸ್ ಸುತ್ತ ಬರ್ತದೆ. ಏನಿಲ್ಲ.
ಅರ್ಥಿಂಗ್.
ನೋಡು, ನಾವೊಂದು ಹೇಳ್ತೀನಿ ನೋಡು.
ಹಾ,
ನಿಮ್ಗೆ ಹಸಿ ಅರ್ಥಿಂಗ್ ಜಾಗದಾಗ ಅರ್ಥಿಂಗ್ ಬೇಕಂದ್ರೆ ಆ ಟಾಕಿಯಲ್ಲಿ ನೀರು ತುಂಬಿ ಫುಲ್ ಹಸಿಯಾಗಿದ್ರೆ ಮಾತ್ರ ಮನೆ ಲೈನ್ ಸರಿ ಆಗ್ತದೆ.
ಏ ಹೌದು.
ಇಲ್ಲ ಅಂದ್ರೆ ಇಲ್ಲ.
ಇಲ್ಲ ಅಂದ್ರೆ ಇಲ್ಲ.
ಇವ್ನೇನ್ ಹೇಳ್ತಿದ್ಯಾ?
ಮತ್ತೆ ಕಂಬ ಏನಾಗಿದೆ ಮಿಸ್ಟೇಕ್ ಕಂಬ?
ಕಂಬದ ಅದ ಬಂದಿರೋದಪ್ಪ ಜೊತೆ ಅಲ್ರಿ.
ಇಲ್ಲ ಇಲ್ಲ.
ಹೊಂಡ ತೊಳ್ಕ ನೀರ್ ತಗೋತಾರ. ಇದ್ಯಾ ನೀನ್ ಮಳ್ ಮಾಡ್ತೀವಿ
ಏ ಬಾಯ್ ಕೂಡ ನಿಂದ್ರಿ.
ಇಲ್ಲ
ಆ ನಿಂಗ್ ಮಳ್ ಮಾಡ್ತೀವ, ಕಂಪ್ಲೇಂಟ್ ಮಾಡಿ ಎತ್ತಿಸ್ತೀಯ.
ಅದು
ಏ,
ಹಂಗೆ ಎಲ್ಲ ಹೆಂಗ್ ಸಿಕ್ಕು ಕೊಡುವ ನನ್ಗೆ ಕಡೆ ಉಳಿತ.
ಅವ ಏನ ಹೇಳಕತ್ತಾನ?
ಏ, ಏನಿಲ್ಲ ಏನಿಲ್ಲ ಏನಿಲ್ಲ. ನೀರು ತುಂಬಬೇಕಂತ ಹೇಳೋದು ನೀನು ಸ್ನಾನ ಮಾಡ್ಲಿಕ್ಕಲ್ಲ, ಅರ್ಥಿಂಗ್ ಅರ್ಥಿಂಗ್.
ಅಲ್ಲ ನಾನ ಮತ್ತ ಅರ್ಥಿಂಗ್.
ಹೊಟ್ಟೆ
ಏ ಅವ ಅರ್ಥಿಂಗ್ ಅಂದಲ್ಲ, ನೀ ಹಾಳ್ ಬಿದ್ದು ಹೋಗ್ಲಿ, ಸುಮ್ ನಿಂದ್ರ.
ನೀನೆಲ್ಲ ನಾಶ ಬೇಡ.
ಮತ್ತೆ ನಿಮಗೆ ಏನಾಗಪ್ಪ ಏನ
ಕುಂದ್ ಬಾಳ ಆತಪ್ಪ.
ಆ ಅರ್ಥಿಂಗ್ ಈಗ ಮಸಿ ಕಂಡ.
ಮತ್ತೆ?
ಉಪ್ಪು ಉಪ್ಪು.
ಆ ಹೂವು
ಅಲ್ಲಿ ಮತ್ತೆ ಗೊತ್ತಿಲ್ಲ ನನಗೆ ಅಷ್ಟೇ.
ಒಂದೇ ಕೆಲಸ ಮಾಡೋಣ. ಎಲ್ಲಾರು ನೋಡಿನ್ರ ಲೈನ್ ಮ್ಯಾನ್ಗಳು ಇಟ್ಟಿಟ್ಟು ಉದ್ದೊಂದು ಕಂಬ ನೆಡ್ತಾರ. ನಿಂದೇನ ಅದು ಇಟ್ಟಿಟ್ಟು ಇಟ್ಟಿಟ್ಟು ಗಿಡ್ಡ ಗಿಡ್ಡ ನೆಟ್ಕೊಂತ ಹೊಂಟಿ?
ಏ ಮರಾಠಿ, ಆ ಉದ್ದ ಕಂಬ ಗೌರ್ಮೆಂಟ್ ಇಂದು.
ಆ?
ಆ ಗಿಡ ಕಂಬ ಯಾಕೆ ಹೇಳ, ಯಾಕೆ ಹಾಕಿದ್ದೀನಿ ಗೊತ್ತಾ?
ಯಾಕ?
ನಿಮ್ಮ ಮನೆ ಎತ್ತರಗಿತ್ತಲ್ಲ, ಅದು ಸೀತಾರಾಮನ್ ಕಂಬ.
ಹಾ, ಸೀತಾರಾಮನ ಕಂಬನ.
ಆ.
ಇದನ್ನ ಮುಂಚೆನೆ ಹೇಳ್ಬೇಕು ಹೌದಿಲ್ಲ ನನಗ?
ಅದು ಎಮರ್ಜೆನ್ಸಿ ಹಾಕಿದ್ದು.
ಮೊದಲ ಅಲ್ಲಲೇ, ಒಂದು ಮೊದಲ ತುಕ್ಕು ಹಿಡಿದು ಬೆಂಡ ಕುಂತೈತದ, ಮಂಡಾಗ್ಬಿಟ್ಟೈತದ, ಏನು ಉಪಯೋಗ ಬರಂಗಿಲ್ಲ.
ಅಯ್ಯೋ ಮಾರೈತಿ, ಅದು ಅಲ್ಲ ಅಲ್ಲ ಅಲ್ಲ, ಅದು ಸೀದಾನೇ ಇತ್ತು ಅವು ಮಾಡುವಾಗ.
ಹಾ,
ಆಮ್ಯಾಗ ಮಂಡಾತಂತಿ.
ಏ, ಅದು ಹೆಂಗ್ ಬೆಂಡಾಯ್ತು ಹೇಳು?
ಹೆಂಗ?
ಅವ್ನ ಕೆಲಸ ಬರ್ತಾರಲ್ಲ ಆಳು ಮೆಟ್ಟ ಮೆಟ್ಟ ಬೆಂಡ್ ಮಾಡೋದು.
ಶುಭ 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 ಶುಭ.
ನಾನು ಮತ್ತೆ ಸೀದಾ ಮಾಡೋದು ಬೇಡ ಅಂದೆ ಸೀತಾರಾಮಗೆ.
ಹಾ,
ಬೆಂಡ ಇರ್ಲಿ ಅಂದ್ರೆ ನಂಗೆ ಹತ್ತಕ್ಕೆ ಈಜಿ ಆಗ್ತದಲ್ಲ.
ಏನ್ ಮೂರನ್ ಬಿಟ್ಟು ನಿಂತ ನೋಡು. ಅಯ್ಯ, ಹೌದು,
ಅಲ್ಲ, ಮಳೆಗಾಲದಲ್ಲಿ ಹತ್ತಬೇಕಲ್ಲ, ಅದಕ್ಕೆ ಇರ್ಲಿ ಅಂತ ನಾನು ಮಾಡ್ತಿದ್ದೆ. ನಿಮ್ಗೆ ಊದು ಕಂಬ ಬೇಕಾ?
ಮಾಡೋದ ನಿಜ.
ನಾನು ಹೆಂಗಸರು ಬಂದು ವಿಚಾರ
ನನಗೇನಿದ್ರು ಉದ್ದುದ್ದಂದ ಬೇಕು.
ನಿಮ್ಗೆ ಎಷ್ಟು?
ಮಾಡೋದಿಲ್ಲ ಅವ. ಏನಿಲ್ಲ.
ಏನಂದ?
ಹೇಳಿ ಮಾತಾಡು.
ಅದೇ ನೀ ಮಾತಾಡಕ್ಕೂ ಸಾಯ ಮಾರ್ರೆ.
ನಮಗೆ ಏನಿದ್ರು ಇಟ್ಟಿಟ್ಟು ಉದ್ದಂದ ಕಂಬನ ನೆಟ್ಟಬೇಕು.
ಎಲ್ಲ ದುನಿಯಾ ತಪ್ಪು.
ಹಂಗಾದ್ರೆ ನಾ ಬರ್ತೇನೆ ಹಂಗಾರೆ.
ಏ,
ಏ ಇಲ್ಲ, ಬಾ ಇಲ್ಲಿ.
ದೊಡ್ಡ ಕಂಬದಲ್ಲಿದ್ದು
ಅಲ್ಲ, ಇದು ನೋಡಕ ವಯಸ್ಸು ಸಣ್ಣದಿದ್ರು ಮಾರಿ ಮ್ಯಾಗ ಇಟ್ಟಿಟ್ಟು ದಪ್ಪದ ಮೀಸಿ ಬಂದ್ಬಿಟ್ಟೈತಲ್ಲೇ.
ಹಂಗೆ.
11 ನಂಬರ್ ಮೀಸಿ ಬಂದದ್ದು ಅವನಿಗೆ.
11 ನಂಬರು.
ಹಾ.
ಹಾ,
ಈಗ ಏನ್ ಮಾಡುವ?
ಡೂಪ್ಲಿಕೇಟ್ ಏನ? ನಾ ಒರಿಜಿನಲ್ ಮಾಡಿದ್ದೆ.
ಆ, ಅವನೇ ಕುಳ್ಸ ಬಂದಿದ್ದ.
ಈಗ ಒಂದ್ ಕೆಲಸ.
ಏ, ಒಂದ್ ಕೆಲಸ ಮಾಡೋಣ, ನಿನಗ ಮಾಡಕ ಬರಂಗಿಲ್ಲ ಉದ್ಯೋಗ,
ಬೇವರ್ಸಿ ಗಟ್ಟಿ ಕಂಡೋಡ್ ಸಾಯ್ಬಿಡು. ನಿಂಗ್ಯಾಕ್ ಮನ್ ಬರೋದಿಲ್ಲ?
ಹಾ.
ನೀನ್ ಈ ಕಡೆ ಸೈಡ್ ನಿಂದ್ರ.
ಅದೇ ಬರ್ಸತ್ಯ, ನಿಂಗ್ಯಾಕ್ ಮನ್ ಬರೋದಿಲ್ಲ ಮರೆಯ? ಎಲ್ಲೋದ್ರು ಮಾಯಿ ಚಳಿನಿಲ್ಲ ನೀನು.
ಏ ಕೊಳ್ಳ, ಅಲ್ಲಿ ಏನು ಮಾತಾಡ್ತಿ, ಇಲ್ಲಿ ಮಾತಾಡು.
ಓ,
ಇವನಿಗೆ ಮಾಡಕ ಬರಂಗಿಲ್ಲ ಉದ್ಯೋಗ, ನೀನೇ ಬಂದು ಮಾಡುವಂತೆ
ನೀ ಮಾತಾಡುದು. ಆ, ಬತ್ತೆ ಬತ್ತೆ. ಏ, ನಾ ಬತ್ತೆ. ಏನೇನು ನಾ ಬತ್ತೆ, ನಾ ಬತ್ತೆ, ನಾ ಬತ್ತೆ, ಹಾ ಬತ್ತೆ.
ನಿನ್ನ ಕೈಯಾಗಂತೂ ಮಾಡಕ ಬರಂಗಿಲ್ಲ, ಇವನ ಮಾಡ್ತಾರ.
ಏನು ಏನ್ ಮಾಡತ್ತಂಗೆ?
ಏನು ತಾಕ್ತೀನಿ ಇವಾಗ?
ಏನಿಲ್ಲ, ಗಟ್ಟಿ ಒಂದೇ.
ಇವಾಗ ಗಟ್ಟಿ. ಏ, ಇವನಿಗೆ ಮಾಡಕ ಬರಂಗಿಲ್ಲ ಉದ್ಯೋಗ, ನೀನ ಚಲೋ ಮಾಡೋದು.
ಆ, ಏನ್ ಮಾಡ ಬರ್ತೀರ? ಎಲ್ಲ ಮಾಡ್ತೀಯ,
ಅವನು ಏನ್ ತಾಗ್ತಾವ?
ಅದ ಗೊತ್ತಿಲ್ಲ.
ವೈರಿಂಗ್ ತಿರ್ತೀಯ.
ಏನ್ ತಾಕ್ತಾವ?
ಆ,
ಏನ್ ತಾಕ್ತಂದೆ?
ನೆನ್ನೆಯಿಂದ ಸೊಂಟದ ಮ್ಯಾಗ ಹಿಡ್ಕೊಂಡು ಹಿಡ್ಕೊಂಡು ತಾಗೈತ ಅವನಗ.
ಹಂಗಾಯ್ತು ಮರ್ಯ.
ಅಲ್ಲ, ಲಾಸ್ಟ್ ನೀ ಸೊಂಟ ಮೇಲೆ ಕೂರ್ಸ್ಕೊಳ್ಳೋದು ಹೆಂಗ್ ಕಾಣಿಸ್ತದ ನಿಂಗೆ? ನೀ ಜಾಸ್ತಿ ಹೊಲ ಅದ್ರ ಹತ್ರ ಹೋಗ್ಬೇಡ.
ಯಾಕೆ ಅದ್ ಹಂಗೇನು ಬರ್ಬರ್ ಮೈ ಮೇಲೆ ಹತ್ತಕ್ಕೆ ಬರೋದು ನಾವು.
ಏ, ಇಲ್ಲಿ ಬಂದೆ ಸಾಯ ನವಲಿಂಗ ನೀನು.
ಅದು ಬರು. ಇಲ್ಲಿ ನೋಡು.
ನಾ ವಿಚಾರಿಸ್ತೀನಿ, ಇಲ್ಲ ಬಾ, ಇಲ್ಲ ಬಾ.
ಬೇಡ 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 ಬೇಡ.
ಇದೊಂದು ಮೈ ಮೇಲೆ ಬರ್ತೈತೆ ಮಾರ್ಯ.
ಹೋಗ್ಲಿ ಪಾಪ ಕೂಸಂತ ಬಿಟ್ಟಿನ್ ನಾನು.
ನೀ ಯಾಕೆ ಕೆಲ್ಸ ಐತೆ ಹಂಗೆ?
ಯಾಕೆ ಕೆಳಗಿಳಿಸ್.
ಆ, ಮುಂದಿದ್ದ ಗಾವು ಸತ್ತು ಬಿಡುವ.
ಇಲ್ಲ, ಬರಬ್ಬರಿ ಐತಿ.
ಅದಾಯ್ತು ಬಿಡು. ಏನಂದ್ರೆ
ಏನಿಲ್ಲ, ನೀ ಹಂಗೆ ಐತೆ?
ನಿಂಗ್ ನೆಗಾಡ್ತದಲ್ಲ ನಿನ್ನ ಮಾತ.
ನಿಂಗ್ ಬೆಂತಿಕ್ಕೋ ಮಾತ್ರೆ ನಿನ್.
ನಂಗ್ ಬೆಲ್ತಿಕ್ಕದಲ್ಲ, ನಿನ್ ಮಾತು ಕೇಳ್ಕಣ. ಹೆಂಗಸರು ಬೆಲ್ತಿಕ್ಬ್ರು ಫಸ್ಟ್ ಪಾಪ ಅವ್ರು ಬೆಲ್ ಮುರ್ದು ಎಲ್ಲೆಲ್ಲ ಮುಗುಳಕ್ ಹೋಗುದು.
ಏ, ನಿಮಗ ಯಾರು ರಾಮಣ್ಣ ಕೇಳ್ಬೇಕು?
ಜಾಸ್ತಿ ನೆಗಾಡ್ತಿರಲ್ಲ ಅವರು.
ಈಗ ಬಂದು ಹಾಕ್ತಿಲ್ಲ ನಮ್ಮ ಮನೆಗೆ.
ಆ
ಏ, ಒಂದ್ ಕೆಲಸ ಮಾಡು.
ಆ,
ನೀನು ಮುಂದಿನ ಸಲ ನಾನು ಹೋಗಿ ಸರಿ ಮಾಡ್ತಿಲ್ಲ ಇದು, ನೀವು ಹೋಗಿ ಅಲ್ಲಿ ಅರ್ತಿಂಗ್ ಸರಿ ಮಾಡ್ಕೊಂಡ್
ಯಾರ ಕುಳ್ಳ, ನೀನ ಬರಬ್ಬರಿ.
ಹೋಗ.
ಯಾರಿಗೆ ಕೊಡಂತ ನೀನು? ನಾನು ನೋಡುದು 108ಗೆ ಹೋಗುವ ನೀನು ಗೊತ್ತಿಲ್ಲ.
ಏನ?
ಏನಿಲ್ಲ, ಬಾ ಹೋಗುವ ಅಂದೆ.
ಆ, ಹೋಗವ.
ಹಾ,
ಕರ್ಕೊಂಡು ಹೋಗು.
ಕರ್ಕೊಂಡು ಹೋಗ್ತೀನಾ?
ಇದ್ಯಾ ನಮ್ಮನೆ ಮಾಡ್ತಿದ್ದು? ಹಿಂಗ್ ಯಾಕೆ ಮಾಡ್ತಿದ್ದು?
ಏ, ಅಂದ್ರ ನೀನ್ ಬರೋದು ಇಲ್ಲಿಗ ಬರ್ತೀಯೋ?
ನಾ ಹಿಂಗೆ ಬರ್ತೆ ನಡ್ಕೊಂಡು, ನೀವು ಹೊತ್ತೊಳ್ಳಿ, ನಾ ಹಿಂಗೆ ಬರ್ತೆ.
ಏ ಇಲ್ಲ, ನೀನೇ
ಏ, ಏ,
ಏ,
ಯಾಕ?
ಒಂದ್ ಕೆಲಸ ಮಾಡು ನೀನು.
ಬೇಡ, ಸೈಡ್ ಇದ್ದಾರೆ ಪಂಚಾಯತ್ ಬರ್ದಿಕ್ಕರು ನಿಂಗೆ.
ನೀನು ಹೆಗಲ ಮೇಲೆ ಕೂರ್ಸ್ಕೊ ಅವನಿಗೆ, ಹೆಗಲ ಮೇಲೆ.
ಏ ಕೂರ್ಸ, ಕುಂದ್ರ.
ಬಾ.
ಏ,
ಬೇಡ. ಕೃಷ್ಣಮೂರ್ತಿ, ಕೃಷ್ಣಮೂರ್ತಿ ಹೇಳ್ಬೇಡ ಅಂತಲ್ಲ ಮಾರಾಯ ನೀನು.
ಬಾ ಹೋಗುವ.
ಎರಡು ಮಂದಿ ಮಳೆ ಹಿಡ್ದಿದ್ದು, ಬಿಡ್ತಿದ್ದು.
ಬಾ ಹೋಗುವ.
ಹಾ, ನಾ ಹಿಂಗೆ.
ರಿಪೇರಿ ಮಾಡ್ಕೊ.